ನೋಡಿ ವಿದ್ಯಾರ್ಥಿಗಳೇ, ಸಮಾಜ ಕಲ್ಯಾಣ ಇಲಾಖೆಯಡಿ ಈ ಒಂದು prize money online application ಇದೆ. ಆ ಅಪ್ಲಿಕೇಶನ್ ಒಂದಿಷ್ಟು ಅಪ್ಡೇಟ್ ಬಂದಿವೆ. ಇಲ್ಲಿ ಅಫಿಷಿಯಲ್ ವೆಬ್ಸೈಟಿಗೆ ಬಂದು ಪ್ರೋತ್ಸಾಹಧನ ಆನ್ಲೈನ್ ಅರ್ಜಿ ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದಾಗ ಇಲ್ಲಿ ಒಂದು ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ರಿಜಿಸ್ಟರ್ ಆ್ಯಂಡ್ ಅಪ್ಲೈ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಒಂದು ಹೊಸ ಆಪ್ಷನ್ ಬಿಟ್ಟಿದ್ದಾರೆ. ಇದು ಯಾವ ವಿದ್ಯಾರ್ಥಿಗಳಿಗೆ ಅಂದರೆ ಅಪ್ಲಿಕೇಶನ್ ಪೆಂಡಿಂಗ್ ಇದ್ದು ಡಾಕ್ಯುಮೆಂಟ್ಸ್ಗಳೇನಾದರೂ ಅಪ್ಡೇಟ್ ಮಾಡಿಲ್ಲ ಅಂದರೆ ಅಂಥವ್ರಿಗೆ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಡೇಟ್ ಮಾಡೋಕ್ಕೆ. ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಈಗ ನೋಡಿ ವಿದ್ಯಾರ್ಥಿಗಳೇ, ನೀವು ಡಿಗ್ರಿ ಓದ್ತಾರೋ ವಿದ್ಯಾರ್ಥಿ ಆಗಿರ್ತೀರ, 5 ಸೆಮ್ ಮಾರ್ಕಸ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿರ್ತಾರೆ, 6ನೇ ಸೆಮ್ ಅಪ್ಡೇಟ್ ಮಾಡಿರಲ್ಲ. ಅಷ್ಟರೊಳಗೆ ನಿಮ್ಮ ಅಪ್ಲಿಕೇಶನ್ ಏನೋ ಪ್ರಾಬ್ಲಮಿಂದ ಸರ್ವರ್ ಎರರ್ ಬಂದು ಡ್ರಾಪ್ ಔಟ್ ಆಗಿಬಿಟ್ಟಿರುತ್ತೆ. ಅಂಥ ಸಂದರ್ಭದಲ್ಲಿ ಮರಳಿ ನೀವು ಇಲ್ಲಿದ್ದನ್ನ ಈ ಆಪ್ಷನ್ ಕ್ಲಿಕ್ ಮಾಡಬೇಕು. ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಒಂದು ಸ್ಕೀಮ್ ಸೆಲೆಕ್ಟ್ ಮಾಡಬೇಕು. ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಯಾವುದಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾಗ ಆಟೋಮೆಟಿಕ್ಲಿ ಅಲ್ಲಿಗೆ ಪೇಜ್ ಓಪನ್ ಆಗುತ್ತೆ. ಅಲ್ಲಿಂದ ನೀವು ಅರ್ಜಿಯನ್ನು ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡ್ಬೋದು. ಇದು ನೋಡಿ ವಿದ್ಯಾರ್ಥಿಗಳೇ, ಭಾಳಷ್ಟು ಹೆಲ್ಪ್ ಆಯ್ತಿದೆ. ಯಾಕಪ್ಪ ಅಂದರೆ ಅರ್ಜಿಗಳೇನಾದರೂ ಡ್ರಾಪ್ಔಟ್ ಆಗಿದ್ದರೆ ಅಂಥ ವಿದ್ಯಾರ್ಥಿಗಳು ಮರಳಿ ಅರ್ಜಿ ಸಲ್ಲಿಸೋಕೆ ಇಷ್ಟು ದಿನ ಅವ್ರಿಗೆ ಏನಾಗ್ತಿತ್ತು, ಅಪ್ಲಿಕೇಶನ್ ಮತ್ತೆ ನಂಬರ್ ಗೊತ್ತಿರಲ್ಲ, ನಿಮಗೆ ಯೂಸರ್ ID ಗೊತ್ತಿರಲ್ಲ. ಅಂದರೆ A to Z ಆಗಿ ಹೇಳಬೇಕಾದ್ರೆ ನೋಡಿ, ಈ ಒಂದು ಆಪ್ಷನ್ ಎಷ್ಟು ಹೆಲ್ಪ್ ಆಗಿದೆ ಅಂದರೆ ನೀವು ಅಪ್ಲಿಕೇಶನ್ ಡ್ರಾಪ್ಔಟ್ ಆಗಿದ್ದರೂ ಕೂಡ ಒಳ್ಳೆ ಅಪ್ಲಿಕೇಶನ್ ಹಾಕ್ಬೋದು. ಅದಕ್ಕೋಸ್ಕರ ಇದೊಂದು ಲಿಂಕ್ ತುಂಬ ಹೆಲ್ಪ್ ಅಂತಲೇ ಹೇಳ್ಬೋದು. ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ, ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರ್ ಹಾಕಿದರೆ ಸಾಕು. ಮರಳಿ ನೀವು ಅರ್ಜಿಯನ್ನು ಏನಾದರೂ ತಪ್ಪಿದರೆ ಎಡಿಟ್ ಮಾಡಿಕೊಂಡು ಅರ್ಜಿಯನ್ನು ಕೂಡ ಹಾಕ್ಬೋದು. ಇನ್ನು ಲಾಗಿನ್ ನೋಡಿ ವಿದ್ಯಾರ್ಥಿಗಳು, ಈ ಲಾಗಿನ್ನು ಮೇ ಬಿ ವಿದ್ಯಾರ್ಥಿಗಳಿಗೆ ಬಿಡಲ್ಲ, ಇದು ಡಿಪಾರ್ಟ್ಮೆಂಟ್ ಲಾಗಿನ್ ಅಂತ ನಾವು ಕೇಳಲ್ಪಟ್ಟಿದ್ದೀವಿ. ಕೇವಲ ಡಿಪಾರ್ಟ್ಮೆಂಟ್ನವರಿಗೆ ಮಾತ್ರ, ಇದು ವಿದ್ಯಾರ್ಥಿಗಳಿಗೆ ಅಲ್ಲ ಅನ್ನೋದನ್ನು ಕೇಳಲ್ಪಟ್ಟಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳೇನಾದರೂ ಬಂದರೆ ಅದು ಇಲ್ಲೇ ಬರುತ್ತೆ. ರಿಜಿಸ್ಟರ್ ಆ್ಯಂಡ್ ಅಪ್ಲೈ ಅಂತ ಇದೆಯಲ್ಲ, ಇಲ್ಲೇ ವಿದ್ಯಾರ್ಥಿಗಳು ಲಾಗಿನ್ ಅಂತ ಆಪ್ಷನ್ ಕೊಡ್ತಾರೆ. ಇಲ್ಲಿ ರೀಪ್ರಿಂಟ್ ಆಪ್ಷನ್ ಕೂಡ ಆಲ್ರೆಡಿ ಮೊದಲೇ ಇತ್ತು, ಅದನ್ನು ನೋಡ್ಬೋದು. ಹಾಂ ವಿದ್ಯಾರ್ಥಿಗಳೇ, ಇನ್ನೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನಿಮಗೆ. ನೋಡಿ, ಇಲ್ಲಿವರೆಗೆ ನೀವು ರಿಪ್ರಿಂಟ್ ಮಾಡಬೇಕಾದ್ರೆ ಏನಾಗ್ತಾಯಿತ್ತು ಅಂದರೆ, ನೋಡಿ ಇಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕಿತ್ತು. ರಿಜಿಸ್ಟ್ರೇಷನ್ ನಂಬರ್ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಿರಲಿಲ್ಲ. ಈ ಒಂದು ಮತ್ತೊಂದು ಆಪ್ಷನ್ ಕೊಟ್ಟಿದ್ದಾರೆ, ಆಧಾರ್ ಅಂತ. ಇದನ್ನ ಕ್ಲಿಕ್ ಮಾಡಿ ಗೆಟ್ ಅಂತ ಕೊಟ್ಟರೆ ಸಾಕು, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಮೇಲೆ ನಿಮ್ಮ ಅರ್ಜಿ ಸಂಖ್ಯೆಯನ್ನು ಕೂಡ ಪಡ್ಕೊಳ್ಬೋದು. ಇನ್ನೂ ಅಪ್ಡೇಟ್ ಬರುತ್ತೆ ವಿದ್ಯಾರ್ಥಿಗಳು, ಎಡಿಟ್ ಆಪ್ಷನ್ ಬರುತ್ತೆ. ಮತ್ತು ಅಲ್ಲಿ ಈ ಯೂಸರ್ ನೇಮ್, ಇದು ಲಾಗಿನ್ ಅಂತೂ ಡಿಪಾರ್ಟ್ಮೆಂಟಿಂದ 100% ಇಲ್ಲಿ ಬರಲ್ಲ ನಿಮ್ಮದು. ಇಲ್ಲಿ ರಿಜಿಸ್ಟರ್ ಆ್ಯಂಡ್ ಅಪ್ಲೈ ಅಂತ ಇದೆಯಲ್ಲ, ಇಲ್ಲಿ ಬರುತ್ತೆ. ಇದು ನಿಮಗೆ ಒಂದು ಎರಡು ಹೊಸ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಪ್ಡೇಟ್ಗಳು. ಇನ್ನೊಂದು ಅಪ್ಡೇಟ್ ಇದೆ ವಿದ್ಯಾರ್ಥಿಗಳೇ, ಅದೇನಂತ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಪ್ರೋತ್ಸಾಹಧನ ಏನಿದೆ, ಒಂದು ರ್ಯಾಂಕ್ ಪ್ರೋತ್ಸಾಹಧನ ಅಂದರೆ ಟಾಪ್ 5 ಒಂದು ವಿಶ್ವವಿದ್ಯಾಲಯಕ್ಕೆ ಟಾಪ್ 5 ರ್ಯಾಂಕ್ ಬಂದಿರತಕ್ಕಂಥವ್ರಿಗೆ ಪ್ರೋತ್ಸಾಹಧನವನ್ನು ಕೊಡ್ತಾರೆ. ಮತ್ತು ಒಂದು ಬಾರಿ ಸಹಾಯಧನ ಅಂದರೆ ಒನ್ ಟೈಮ್ ಅಸಿಸ್ಟೆಂಟ್ ಅಂತ ಇದೆ, ಅಂದರೆ ಒಂದು ಬಾರಿ ಸಹಾಯಧನ ಅಂತ ಇದೆಯಲ್ಲ, ಅದು ಯಾರಿಗೆ? IIT ಮತ್ತು IIM course ಓದ್ತಕ್ಕಂಥವ್ರಿಗೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಈ ಕೋರ್ಸ್ಗಳನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಬಾರಿ ಸಹಾಯಧನ ಅಂತ prizemoney ಕೊಡ್ತಾರೆ. ಮತ್ತು ಒನ್ ಟೈಮ್ ರ್ಯಾಂಕ್ ಬಂದವರಿಗೆ ರ್ಯಾಂಕ್ ಪ್ರೋತ್ಸಾಹಧನ ಅಂತಿದೆಯಲ್ಲ, ಇವೆರಡಕ್ಕೂ ಇಷ್ಟು ದಿನ ಏನಾಗ್ತಾಯಿತ್ತು, ಆಫ್ಲೈನ್ ಮೂಲಕ ಅರ್ಜಿ ಹಾಕ್ತಾಯಿದ್ರು. ಅಂದರೆ ಆಫ್ಲೈನ್ ಅಂದರೆ ಫಾರ್ಮನ್ನು ತುಂಬಿ ಅರ್ಜಿ ಹಾಕ್ತಾಯಿದ್ರು. ಈ ವರ್ಷದಿಂದ ಅದನ್ನೇ ಮಾಡಿದ್ದಾರೆ, ಆನ್ಲೈನ್ ಮಾಡಿದ್ದಾರೆ. ಅಂದರೆ ಇದೇ ಒಂದು ವೆಬ್ಸೈಟ್ ಮೂಲಕ ಮಾಡಿದ್ದಾರೆ. ಕಡ್ಡಾಯವಾಗಿ ಆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ತಿಳಿಸಿರ್ತಕ್ಕಂಥದ್ದು. ಅದೇ ರೀತಿ ನೋಡಿ ವಿದ್ಯಾರ್ಥಿಗಳೇ, ಭಾಳಷ್ಟು ವಿದ್ಯಾರ್ಥಿಗಳು ಒಂದು ಪ್ರಶ್ನೆ ಕೇಳ್ತಿದ್ದಾರೆ, ಸರ್ ಪರಿಶಿಷ್ಟ ಪಂಗಡ ಅಂದರೆ ST ವಿದ್ಯಾರ್ಥಿಗಳಿಗೆ, ST ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳ prizemoney ಕುರಿತು ತಿಳಿಸಿ ಅಂತ. ಅದಿನ್ನೂ ಏನೂ ಅಪ್ಡೇಟ್ ಬಂದಿಲ್ಲ ವಿದ್ಯಾರ್ಥಿಗಳೇ. ಇಲ್ಲಿ ಕ್ಲಿಕ್ ಮಾಡ್ತೀನಿ ನೋಡಿ. ನೋಡಿ ಇಲ್ಲಿ ಮೆಟ್ರಿಕ್ ನಂತರ ಪ್ರೋತ್ಸಾಹಧನ ಹಳೆಯದು ಅಂತ ಇದೆ, ಓಲ್ಡ್ ವೆಬ್ಸೈಟ್. ಇದನ್ನು ಕ್ಲಿಕ್ ಮಾಡ್ತೀನಿ, ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಾರ್ ST student ಅಂತ ಇದೆ, ಇದನ್ನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರೋಲ್ ಅಪ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ post matric PUC degree prize money ಅಂತ ಇದೆ, ಇದನ್ನ ಕ್ಲಿಕ್ ಮಾಡ್ತೀನಿ. ಬಟ್ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಪಾಸ್ವರ್ಡ್ ಓನ್ಲಿ ಅಂತ ಇದೆ ಇದು, ಬಟ್ ಇದು ವರ್ಕ್ ಆಗ್ತಾ ಇಲ್ಲ. ನೋಡಿ, ಇದು 2023 24ರದ್ದು ಇನ್ನೂ ಅಪ್ಡೇಟ್ ಆಗಬೇಕು. ಅದಕ್ಕೋಸ್ಕರ ಆ ಕುರಿತು ನಾವು ಕೂಡ ತುಂಬ ಇನ್ಫಾರ್ಮೇಷನ್ ಚೆಕ್ ಮಾಡ್ತಾಯಿದ್ವಿ, ಯಾವುದೇ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಏನಾದರೂ ಅಪ್ಡೇಟ್ ಬಂದರೆ ತಕ್ಷಣ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಪ್ರತಿ ಕ್ಷಣದ ಮಾಹಿತಿಯಾಗಿ ನಮ್ಮ channel NSK tech news Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you for watching this video.